ಭಾರತದಲ್ಲಿ ಭಾರತ ದೇಶದಲ್ಲಿ ಇವತ್ತು ಓಟಿನ ಬಗ್ಗೆ ಮಾತಾಡ್ತೀವಿ ನಾವು. ಆದ್ರೆ ಓಟು ಹಾಕುವಂತ ಹಕ್ಕು ಯಾರಿಗೂ ಇರ್ಲಿಲ್ಲ. ಯಾರಿಗೂ ಅಂದ್ರೆ ಲಿಂಗಾಯತರಿಗೂ ಇಲ್ಲ, ಒಕ್ಕಲಿಗರಿಗೂ ಇಲ್ಲ, ಕುರುಬರಿಗೂ ಇಲ್ಲ, ಕುಂಬಾರರಿಗೂ ಇಲ್ಲ, ಉಪ್ಪಾರರಿಗೂ ಇಲ್ಲ, ಯಾರಿಗೂ ಇಲ್ಲ, ಬ್ರಾಹ್ಮಣರಿಗೂ ಇಲ್ಲ. ಒಂದು ಕಾಲದಲ್ಲಿ ಬ್ರಿಟಿಷ್ ಆಳ್ವಿಕೆಯಲ್ಲಿ ಓಟ್ ಹಾಕುವಂತ ಹಕ್ಕು ಕೇವಲ ಎರಡು ಕ್ಯಾಟಗರಿ ಜನಗಳಿಗಿತ್ತು. ತಿಳ್ಕೋಬೇಕು ನಾವೆಲ್ಲ, ಇದನ್ನ ತಿಳ್ಕೊಂಡು ಮಾತಾಡಿ. ನಮ್ಮ ಯುವಕರು ಬಹಳ ಚೆನ್ನಾಗಿ ಅಂಬೇಡ್ಕರ್ ಜಯಂತಿ ಮಾಡಿದ್ರೆ ಇದನ್ನ ಅರ್ಥ ಮಾಡ್ಕೊಬಿಡಿ. ಎರಡು ಕ್ಯಾಟಗರಿ ಜನಗಳು ಯಾರು ಅಂದ್ರೆ, ಯಾರು ಡಿಗ್ರಿ ತಗೊಂಡಿದಾರೋ, ಅಂದ್ರೆ ಯಾರು ಬಿ ಎ ಎಂ ಎ ಆ ತರ ಡಿಗ್ರಿ ತಗೊಂಡಿದಾರೋ ಅವರು ಓಟ್ ಹಾಕೋದಕ್ಕೆ ಎಲಿಜಿಬಲ್, ಮೊದಲನೇ ಕ್ಯಾಟಗರಿ. ಎರಡನೇ ಕ್ಯಾಟಗರಿ, ಯಾರು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾರಲ್ಲ ಅವರು ಓಟ್ ಹಾಕ್ಬೋದು. ಅಂದ್ರೆ ಈ ದೇಶದ ಬಹುಸಂಖ್ಯಾತ ಜನರು, ಲಿಂಗಾಯತರನ್ನು ಸೇರ್ಸ್ಕೊಂಡಾಗ ನಾನು ಹೇಳುದು, ಬ್ರಾಹ್ಮಣರು ಮಾತ್ರ ಓದಿದ್ರು, ಹಂಗಾಗಿ ಅವ್ರ ಹತ್ರ ಗ್ರಾಜುಯೇಟ್ಸ್ ಇದ್ರು, ಶಾನ್ ಬಾಬ್ರು ಓಟ್ ಹಾಕ್ಬಿಡ್ತಿದ್ರು, ಅವ್ರದೊಂದು ಓಟು. ಇನ್ನು ಅಪರೂಪಕ್ಕೆ ಊರುಗಳಲ್ಲಿ ಅವರೊಬ್ಬ ಜಮೀನ್ದಾರ ಇದ್ರು, ಒಬ್ಬನೇ ಒಬ್ಬ, ಅವನೊಂದು ಓಟ್ ಹಾಕ್ತಿದ್ದ. ಅಂದ್ರೆ ಒಂದು ಊರಿನಲ್ಲಿ ಒಬ್ಬ ಓದಿರ್ತಿದ್ದ, ಒಬ್ಬ ಸರ್ಕಾರಕ್ಕೆ ತೆರಿಗೆ ಕಟ್ತಿದ್ದ, ಇಬ್ಬರದೇ ಓಟು. ಈಗಿನ ಕಾಲ ತರ ಓಟ್ ನಡೀತಿರ್ಲಿಲ್ಲ ಅವಾಗ. ಅವಾಗ ಒಂದು ಜೀಪ್ ಕಳಿಸ್ಬಿಟ್ರೆ ಆ ಜೀಪ್ ಎಲ್ಲ ಒಂದೇ ದಿನಕ್ಕೆ ಹೋಗಿ, ಆ ಈ ಊರ್ಲಿ ಎಷ್ಟು ಜನ ಇದ್ದಾರಪ್ಪ, ಬನ್ನಿಯಪ್ಪ, ಶಾನ್ ಬಾಗ್ರ ಒಂದು ಓಟು, ಶಾನ್ ಬಾಗ್ರ ಮಗಂದೊಂದು ಓಟು, ಶಾನ್ ಬಾಗ್ರು ತೆರಿಗೆ ಕಟ್ತಾರೆ, ಅವ್ರ ಮಗ ಡಿಗ್ರಿ ಓದನ ತಗೊಳ್ಳಿ, ಇನ್ಯಾರು ಡಿಗ್ರಿ ಓದಿಲ್ಲ, ಹೋಗಿ ಮುಂದಕ್ಕೆ ಅಂತ ಅಷ್ಟೇ ಎರಡು ಓಟ್ ಹಾಕ್ಸ ಹೋಗ್ತಿದ್ರು. ಈಗ ಪ್ರತಿಯೊಬ್ಬ ವ್ಯಕ್ತಿನೂ ಡಿಗ್ರಿ ಆಗಿದೆ, ಪ್ರತಿಯೊಬ್ಬ ವ್ಯಕ್ತಿನೂ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತೀರಾ, ಇರ್ಲಿ. ಅಂತ ಓಟಿನ ಹಕ್ಕನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೂ ಕೇವಲ ಇಪ್ಪತ್ತೆಂಟು ವರ್ಷದ ತರುಣ, ನಮಗಿಂತ ಚಿಕ್ಕ ಹುಡುಗ, ಇಪ್ಪತ್ತೆಂಟು ವರ್ಷ, ಇಪ್ಪತ್ತೆಂಟು ವರ್ಷಕ್ಕೇನೆ ಅಂಬೇಡ್ಕರ್ ಅವರು ಭಾರತ ದೇಶದಲ್ಲಿ ಡಿಗ್ರಿ ಮುಗಿಸಿ ಕೊಲಂಬಿಯಾ ಯೂನಿವರ್ಸಿಟಿಗೆ ಹೋಗಿ ಅಲ್ಲಿ D S C doctor of science ಮುಗಿಸ್ಕೊಂಡು ಭಾರತಕ್ಕೆ ಬಂದಿದ್ರು. ಬಂದಿದ್ದಾಗ ಆಗ ಸಾವಿರದ ಒಂಬೈನೂರ ಹದಿನೆಂಟನೇ ಇಸ್ವಿಯಲ್ಲಿ ಇನ್ನು ಸ್ವಾತಂತ್ರ್ಯ ಬಂದಿಲ್ಲ ಭಾರತಕ್ಕೆ. ಆವಾಗ ಒಂದು ಕಮಿಷನ್ ಬರುತ್ತೆ. ಈಗ ಆಗಿದೆಲ್ಲ, ಈಗ ನಮ್ಗೆಲ್ಲರೂ ಸೆನ್ಸಸ್ ಮಾಡ್ತಿದ್ರಲ್ಲ, ಜಾತಿ ಸೆನ್ಸಸ್, ಆ ತರದೊಂದು ಸೆನ್ಸಸ್ ಮಾಡೋದಕ್ಕೆ ಬ್ರಿಟಿಷರು ಒಂದು ಕಮಿಷನ್ ಕಳಿಸ್ತಾರೆ. ಆ ಕಮಿಷನ್ ಏನು ಅಂದ್ರೆ, ಭಾರತೀಯರ ಜನಜೀವನ ಇಂಪ್ರೂವ್ ಮಾಡೋದಕ್ಕೆ ಏನಾದ್ರೂ ಸಲಹೆಗಳಿದ್ರೆ ಕೊಡಿ, ಎಲ್ಲರನ್ನು ಅರ್ಜಿ ಸ್ವೀಕರಿಸಿ ಹೋಗಿ ಅಂತ. ಸೌತ್ ಬರೋ ಕಮಿಷನ್ ಅಂತ ಅದ್ರ ಹೆಸರು. ಈ ಸೌತ್ ಬರೋ ಕಮಿಷನ್ಗೆ ಎಲ್ಲರೂ ಅರ್ಜಿ ಕೊಡ್ತಾರೆ ಬೇರೆ ದೇಶದಾದ್ಯಂತ. ನಮಗೆ ಒಂದು ಮನೆ ಕಟ್ಸ್ಕೊಡಿ ಅಂತನೋ, ನಮ್ಮೂರ್ಗೆ ಒಂದು ರಸ್ತೆ ಹಾಕ್ಸ್ಕೊಡಿ ಅಂತನೋ, ನಮ್ಮೂರಿಗೆ ಲೈಟ್ ಬೇಕು ಅಂತ. ಲೈಟ್ ಪ್ರಶ್ನೆನೇ ಇಲ್ಲ ಬಿಡಿ, ಅವಾಗ ಇನ್ನೂ ಬಂದಿರ್ಲಿಲ್ಲ ಎಲ್ರಿಗೂ. ನಮ್ಮೂರಿಗೆ ಇನ್ನೇನೋ ಒಂದು ಮಕ್ಕಳಿಗೆ ಶಾಲೆ ತೆರೀರಿ, ಆ ಥರ ಸಣ್ಣ ಪುಟ್ಟದೆಲ್ಲ ಅರ್ಜಿ ಕೊಡ್ತಾರೆ. ಅಂಬೇಡ್ಕರ್ ಮಹಾರಾಷ್ಟ್ರ ಬರ್ತಿದಂಗೆ ಅಂಬೇಡ್ಕರ್ ಅರ್ಜಿ ಕೊಡ್ತಾರೆ. ಅವತ್ತು ಏನ್ ಅರ್ಜಿ ಕೊಡ್ತಾರೆ? ಇದೇ ಕುತೂಹಲ ನಮ್ಮ ಜನರಿಗೆ, ಅಂದ್ರೆ ಭಾರತೀಯರಿಗೆ, ಎಸ್ ಸಿ ಎಸ್ ಟಿಗಳಿಗೆಲ್ಲ, ಭಾರತೀಯರಿಗೆ ವಯಸ್ಕ ಮತದಾನ ಪದ್ಧತಿಗೆ ಅವಕಾಶ ಕೊಡಿ ಅಂತ ಅರ್ಜಿ ಕೊಡ್ತಾರೆ. ಹೆಂಗಿದ್ದಪ್ಪ ವಯಸ್ಕ ಮತದಾನ ಅಂದ್ರೇನು? ಎಲ್ಲ ಹದಿನೆಂಟು ವರ್ಷ ತುಂಬಿ ಇಪ್ಪತ್ತೊಂದು ವರ್ಷ ತುಂಬಿರೋರಿಗೆ ಓಟ್ ಹಾಕುವಂತ ಹಕ್ಕು ಬೇಕು ನಮಗೆ ಅಂತ. ಅವ್ರಿಗೆ ಆಶ್ಚರ್ಯ ಆಗೋಗುತ್ತೆ ಬ್ರಿಟಿಷರಿಗೆ, ಏನಪ್ಪಾ ಈ ಹುಡುಗ, ಜನ ಎಂತೆಂತ ದೊಡ್ಡ ದೊಡ್ಡ ನಾಯಕರು ಏನೇನೋ ಕೇಳಿದ್ರೆ ಅಂಬೇಡ್ಕರ್ ಅನ್ನುವಂತ ಒಬ್ಬ ತರುಣ ಈ ದೇಶ ಜನಗಳಿಗೆ ಓಟ್ ಹಾಕೋಕ್ ಕೊಡಿ ಅಂತ ಕೇಳ್ತಾರೆ, ಯಾಕೆ ಅಂತ ಕೇಳ್ತಾರೆ ಅವರು ಒಂದು ಕ್ಯೂರಿಯಾಸಿಟಿಯಿಂದ, ಏನಪ್ಪ ಯಾಕೆ ನೀನು ಓಟ್ ಹಾಕೋಕ್ ಕೇಳ್ತಾ ಇದೆಯಲ್ಲ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಸ್ವಾಮಿ ಓಟ್ ಹಾಕುವಂತ ಹಕ್ಕು ನಮ್ಗೆ ಬಂದ್ರೆ, ಒಂದು ವೋಟ್ ಐಡೆಂಟಿಟಿ ಕಾರ್ಡ್ ನಮ್ಗೆ ಸಿಕ್ಕಿದ್ರೆ ನಮಗೆ ಈ ದೇಶದ ಪ್ರಜೆ ಅಂತ ನಾ ಪ್ರೂವ್ ಮಾಡ್ತೀನಿ ನಾನು. ನಾಳೆ ದಿನ ನೀ ಈ ದೇಶಕ್ಕೆ ಹುಟ್ಟಿಲ್ಲ, ಹೋಗಿ ಬೇರೆ ದೇಶಕ್ಕೆ ಅಂತ ಕಳಿಸಿದ್ರು ಕಳಿಸ್ಬಿಡ್ಬೋದು ನಮ್ಮನ್ನ. ಆದ್ರೆ ಈ ದೇಶದ ಪ್ರಜೆ ನಾನು ಅಂತ ಪ್ರೂವ್ ಮಾಡ್ಬೇಕಾದ್ರೆ ನನ್ನ ಕೈ ಒಂದು ಓಟ್ ಹಾಕುವಂತ ಹಕ್ಕು ಬರಬೇಕು ಮೊದಲನೇದು. ಎರಡನೇದು, ಓಟ್ ಹಾಕುವಂತ ಹಕ್ಕು ಬಂದ್ರೆ ಈ ಓಟನ್ನ ಪಡ್ಕೊಳಕ್ ಬರ್ತಾನಲ್ಲ ವ್ಯಕ್ತಿ, ಅವನ ಹತ್ರ ಡಿಮ್ಯಾಂಡ್ ಇಡ್ತೀನಿ ನಾನು. ಏನಂತ? ನನಗೆ ಮನೆ ಬೇಕು, ನನ್ನ ಮಗನಿಗೆ ಕೆಲಸ ಬೇಕು, ನನಗೆ ಜಮೀನ್ ಬೇಕು, ಈ ಎಲ್ಲ ಡಿಮ್ಯಾಂಡ್ ಏನ್ ಬೇಕು ಡಿಮ್ಯಾಂಡ್ಗಳನ್ನ ನಾನು ಓಟ್ ಹಾಕ್ಸ್ಕೊತ ಅವನ ಹತ್ರ ಇಡ್ತೀನಿ. ಆಗ ನನ್ಗೆಲ್ಲ ಬರುತ್ತೆ. ಅಂದ್ರೆ ಓಟ್ ಬಂದ್ರೆ ನಂಗೆ ಸರ್ವಸ್ವ ಬರುತ್ತೆ, ನನಗೆ ಅಧಿಕಾರ ಸಿಕ್ಕುತ್ತೆ, ಹಕ್ಕು ಸಿಗುತ್ತೆ, ನನ್ನ ನಾಗರಿಕ ಅಂತಕ್ಕಂಥ ಒಂದು ಪ್ರಜೆ ಅನ್ನುವಂತ ಒಂದು ಅವಕಾಶ ಸಿಗುತ್ತೆ ನನಗೆ. ಹಂಗಾಗಿ ಓಟ್ ಹಾಕುವಂತ ಹಕ್ಕು ಕೊಡ್ಬೇಕು. ಅವನು ಓದಿರ್ಲಿ ಓದೇ ಇರ್ಲಿ, ಗಂಡಸಾಗಿರ್ಲಿ ಹೆಂಗಸಾಗಿರ್ಲಿ, ಮೇಲ್ಜಾತಿ ಆಗಿರ್ಲಿ ಕೆಳಜಾತಿ ಆಗಿರ್ಲಿ, ಶ್ರೀಮಂತ ಆಗಿರ್ಲಿ ಬಡವಾಗಿರ್ಲಿ, ಎಲ್ಲರಿಗೂ ವಯಸ್ಕ ಮತದಾನ ಪದ್ಧತಿ ಬೇಕು ಅಂತ. ಇದು ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೆ. ಮಹಾತ್ಮ ಗಾಂಧಿಯಿಂದ ಹಿಡಿದು ನೆಹರು ಅವರಿಂದ ಪಟೇಲ್ ಹಿಡಿದು, ಏ ಯಾವ ನಾವು ಹುಡುಗ ಓಟ್ ಹಾಕೋ ಕೇಳ್ಬಿಟ್ಟಿದ್ದಾನಂತೆ ಅಂತ ಎಲ್ಲರೂ ಗಾಬರಿ ಹೋಗ್ತಾರೆ. ಅವಾಗ ಇದನ್ನೆಲ್ಲ ಚರ್ಚೆ ಮಾಡ್ಬೇಕು ಅಂತ ಹೇಳಿ ಹೆಂಗೆ ಅಂಬೇಡ್ಕರ್ ಕೇಳಿದ್ರು ಅಂದ್ಬಿಟ್ಟು ಏಕದಮ್ ಕೊಡಂಗಿಲ್ಲ, ಇದು ಚರ್ಚೆ ಆಗ್ಬೇಕು ಅಂತ ಹೇಳ್ತಾರೆ. ಚರ್ಚೆಗೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ? ಲಂಡನ್ ಕರ್ಕೊಂಡು ಹೋಗ್ತಾರೆ. ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ? ಲಂಡನ್ ನಲ್ಲಿ ಇದು ಕುರಿತು ಚರ್ಚೆ ಆಗುತ್ತೆ. ಅಂಬೇಡ್ಕರ್ ಈ ಪ್ರಶ್ನೆ ಕೇಳಿದ್ದು ಲಂಡನ್ ಅಲ್ಲಿ ಚರ್ಚೆ ಆಗುತ್ತೆ, ದೊಡ್ಡ ಚರ್ಚೆ. ಆ ಚರ್ಚೆ ಹೆಸರು ನಿಮ್ಗೆ ಸರಳವಾಗಿ ಹೇಳ್ತಾ ಇದ್ ನಾನು, ದುಂಡು ಮೇಜಿನ ಪರಿಷತ್ ಅಂತ. ಯಾಕೆ? ಸೊ ಅಲ್ಲಿ ದುಂಡು ಮೇಜಿನ ಪರಿಸ್ಥಿತಿಯಲ್ಲಿ ಇದೆಲ್ಲ ಚರ್ಚೆ ಮಾಡ್ತಾರೆ, ಕೊಡಬೇಕೆ ಬೇಡ ಅಂತ. ಅಲ್ಲೇ ನಮ್ಮ ದೇಶದವ್ರೆ, ಸ್ವಾಮಿ ಆ ಹುಡುಗನ ಮಾತು ಕೇಳ್ಬೇಡಿ ನೀವು, ಅಂಬೇಡ್ಕರ್ ಮಾತನ್ನ, ನಾವು ನಾಯಕರಿದ್ದೀವಿ ನಮ್ಮ ಮಾತು ಕೇಳಿ. ಅನ್ಎಜುಕೇಟೆಡ್ಸ್ ಗಳೆಲ್ಲ ಕರ್ಕೊಂಡೋಗಿ ಓಟ್ ಹಾಕ್ಬಿಟ್ಟು ಗೆಲ್ಸಿ, ಅಂಬೇಡ್ಕರ್ ಬರೀ ಓಟ್ ಹಾಕಕ್ಕೆ ಮಾತ್ರ ಕೇಳಲಿಲ್ಲ, ಓಟ್ ನಿಂತ್ಕೊಳ್ಳೋದಕ್ಕೂ ಒಬ್ಬ ವಯಸ್ಕ ಮತ ವಯಸ್ಸಿಗೆ ಬಂದ್ರೆ ಸಾಕು, ಅವ್ನಿಗೆ ಯಾವುದೇ ವಿಧವಾದಂತ ಕ್ವಾಲಿಫಿಕೇಶನ್ ಇರ್ಲಿ ಬಿಡ್ಲಿ, ಅವ್ನು ಶ್ರೀಮಂತ ಆಗಿರ್ಲಿ ಬಡವಾಗಿರ್ಲಿ, ಅವನು ಓಟ್ ಹಾಕದಂತಾನೆ ಓಟಿಗೆ ನಿಂತ್ಕೋಬೇಕು ಎಲೆಕ್ಷನ್ಗೆ ಅಂತ ಪದ್ಧತಿ ಬರಬೇಕು. ಎಲ್ಲರೂ ನಾವು ಕೂಡ ಸದನದಲ್ಲಿ ಚರ್ಚೆ ಮಾಡಬೇಕು, ನಾವು ಶಾಸಕರಾಗಬೇಕು, ನಾವು ಎಂ ಪಿಗಳಾಗಬೇಕು ಅಂತ ಕೇಳ್ತಾರೆ ಅಂಬೇಡ್ಕರ್ ಅವರು. ಅದಕ್ಕೆ ನಮ್ಮ ಊರುಗಳಲ್ಲಿ ಜೀತ ಗೀತ ಮಾಡ್ತಿರ್ತಾರೆ ಅವರೆಲ್ಲ, ಜಮೀನಿಂದ ನಿಂತಿದ್ದಾರೆ, ಇವ್ರಿಗೆ ಬೇಕಾದಂತ ಜಮೀನ್ ಕೊಟ್ಬಿಡಿ ಅಥವಾ ಕೂಲಿ ಜಾಸ್ತಿ ಮಾಡಿ, ಇವರೆಲ್ಲ ಓಟ್ ಹಾಕುವಂತ ಹಕ್ಕು ಬೇಡ ಅಂತ ನಮ್ಮ ದೇಶದ ನಾಯಕರೇ ಹೇಳಿದ್ರು ಕೇಳ್ದೇನೆ ಅಂಬೇಡ್ಕರ್ ಅವರು ಒಂದು ಲೆಜಿಟಿಮೇಟ್ ಆಗಿ, ಅಂದ್ರೆ ಅವರ ಒಂದು ತರ್ಕಬದ್ಧವಾಗಿ ವಾದವನ್ನು ಮಂಡಿಸ್ತಾರೆ. ಅವನು ಅನ್ಎಜುಕೇಟೆಡ್ ಆಗಿದ್ರು ತನ್ನ ಸಂಸಾರವನ್ನ ನಿಭಾಯಿಸಕ್ಕೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟೇ ಶಕ್ತಿ ದೇಶವನ್ನ ಕಟ್ಟೋದಕ್ಕೂ ಇರುತ್ತೆ. ಹಂಗಾಗಿ ವಯಸ್ಕರಾಗಿರಂತ ಪ್ರತಿಯೊಬ್ಬ ವ್ಯಕ್ತಿಗೂ ಓಟ್ ಹಾಕುವಂತ ಹಕ್ಕು ಕೊಟ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕಾರಣಿಗಳನ್ನ ಕುತ್ತಿಗೆ ಹಿಡಿದು ಕತ್ನಪಟ್ಟಿ ಹಿಡಿದು ನಮಗೆ ಬೇಕಾದಂತ ಕೆಲಸಗಳನ್ನ ಮಾಡಿಸುವಂತ ಶಕ್ತಿ ಜನಗಳಿಗೆ ಬರುತ್ತೆ. ಹಾಗಾಗಿ ಜನ ತಮಗೆ ಬೇಕಾದಂತ ನಾಯಕರನ್ನ ಆಯ್ಕೆ ಮಾಡಬೇಕು ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯ ಕೈಯಲ್ಲೂ ಓಟ್ ಹಾಕುವಂತ ಅಸ್ತ್ರ, ಒಂದು ಬಹುದೊಡ್ಡ ಅಸ್ತ್ರ ಇರಬೇಕು ಅಂತ ವಾದ ಮಾಡಿದಾಗ, ಎಸ್ ಅಂಬೇಡ್ಕರ್ ಹೇಳ್ತಕ್ಕಂಥ ಕರೆಕ್ಟ್ ಆಗಿದೆ, ಲಾಜಿಕ್ ಇದೆ, ಅರ್ಥ ಇದೆ, ವಿದ್ವಾಂಸರ ತರ ಮಾತಾಡ್ತಾರೆ, ನೀವು ಪೆದ್ರ ತರ ಮಾತಾಡಬೇಡಿ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವರು ಕೊಟ್ಟಂತ ಮನವಿಯನ್ನ ಪರಿಷ್ಕರಿಸಿ ಬ್ರಿಟಿಷರು ಎಲ್ಲರಿಗೂ ಓಟ್ ಹಾಕುವಂತ ಹಕ್ಕು ಕೊಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತೆರಡನೇ ಇಸ್ವಿಲೆ ಎಲ್ರಿಗೂ, ನಾವೆಲ್ಲರೂ ಹುಟ್ಟಕ್ಕಿಂತ ಮೊದಲೇ ನಮ್ಗೆಲ್ಲರೂ ಓಟು ಅನ್ನುವಂತ ಹಕ್ಕು ಬಂತು. ಇವತ್ತು ಎಲ್ರಿಗೂ ಇದೆ. ಯಾರು ಕೊಟ್ಟರು ಅಂಬೇಡ್ಕರ್ ಅವ್ರ ಓಟ್ನ?
ಯಾರು ಕೊಟ್ರು? ಎಸ್ಸಿಗಳು ಕೊಡಿ ಅಂತ ಕೇಳಿದ್ರ? ಎಸ್ಟಿಗಳು ಕೊಡಿ ಅಂತ ಕೇಳಿದ್ರ? ಭಾರತದ ಪ್ರತಿಯೊಬ್ಬ ಪ್ರಜೆಗೂ ವಯಸ್ಕ ಮತದಾನ ಪದ್ಧತಿಯನ್ನು ಅಂಬೇಡ್ಕರ್ ತಂದುಕೊಟ್ರು. ಇದು ಗೊತ್ತಿರ್ಬೇಕು. ಇದು ಪ್ರತಿಯೊಬ್ಬ ವ್ಯಕ್ತಿನೂ ಓಟ್ ಹಾಕುವಾಗ ನಾನು ಅಂಬೇಡ್ಕರ್ ಮಹಾತ್ಮ ಕೊಟ್ಟಿರ್ತಕ್ಕಂಥ ಓಟ್ ಹಾಕ್ತಾ ಇದೀನಪ್ಪ, ಈ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಓಟಿಂದ ನನಗೊಬ್ಬ ಪ್ರಜೆ ಅಂತ ಹೇಳ್ಕೊಳಕಾಯ್ತು, ಇದರಿಂದ ನನ್ನ ಕಡೆ ಒಬ್ಬರು ಗೆಲ್ಲಿಸ್ತಾ ಇದ್ದೀನಿ, ಇದರಿಂದ ನಂಗೆ ಅನ್ನ ಬರ್ತಾ ಇದೆ, ಇದರಿಂದ ನಂಗೆ ಜಮೀನ್ ಬರ್ತಾ ಇದೆ, ಇದರಿಂದ ನಂಗೆ ಕೆಲಸ ಬರ್ತಾ ಇದೆ, ನನ್ನ ಮಕ್ಕಳ ಭವಿಷ್ಯ ಸಿಗ್ತಾ ಇದೆ ಅಂತ ಪ್ರತಿಯೊಬ್ಬ ವ್ಯಕ್ತಿನೂ ಕಣ್ಣು ಒತ್ತಿಗೆ ಓಟ್ ಹಾಕ್ಬೇಕು. ಅಂತ ಓಟಿನ ಮಹತ್ವ ಅಂತ ಹಕ್ಕನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದ್ಕೊಟ್ರು. ಯಾಕೆ ಇದನ್ನ ಹೇಳ್ಬೇಕು ಈ ಜನಗಳಿಗೆ ಅಂದ್ರೆ, ಇಂಥ ಒಂದು ಋಣವನ್ನ ತಿನ್ಕೊಂಡು ನೀವು ಅಂಬೇಡ್ಕರ್ ದಲಿತರಿಗೆ ಅಂತಿರಲ್ಲ, ದಲಿತರಿಗೆ ಅಲ್ರಪ್ಪ, ನೀವು ಹುಟ್ಟಕ್ಕಿಂತ ಮೊದಲು, ನಿಮ್ಮ ಅಪ್ಪ ಹುಟ್ಟಕ್ಕಿಂತ ಮೊದಲು ನಿಮ್ಗೆಲ್ರಿಗೂ ಓಟ್ ಹಾಕುವಂತ ಹಕ್ಕನ್ನ ತಂದ್ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ನ ನಾವು ಒತ್ತಿ ಹೇಳ್ಬೇಕಾಗಿದೆ. ಯಾಕೆ ಅಂತಂದ್ರೆ ಒಂದು ಒಂದು ಇನ್ನೊಂದು ದಕ್ಷಿಣ ಆಫ್ರಿಕಾ ಅಂತ ಒಂದು ದೇಶ ಇತ್ತು, ನಾನೆಲ್ಲ ಒಂದ್ ಕಡೆ ಹೇಳ್ತೀನಿ. ಆ ದೇಶದ ಜನಗಳಿಗೆ ಅಲ್ಲಿನೂ ಕರಿಯರು ಮತ್ತು ಬಿಳಿಯರ ನಡುವೆ ಹೋರಾಟ. ಇಲ್ಲಿ ಜಾತಿ ಇದ್ದಂಗೆ ಅಲ್ಲಿ ವರ್ಣ ವ್ಯವಸ್ಥೆ. ವರ್ಣ ವ್ಯವಸ್ಥೆ ಅಂದ್ರೆ ಕಪ್ಪು ಜನರನ್ನ ಅತ್ಯಂತ ಕೀಳಾಗ್ ಕಾಣ್ತಿದ್ರು. ಅಲ್ಲಿ ಕಪ್ಪು ಜನರಿಗೆ ಪಾರ್ಕ್ ಎಂಟ್ರಿ ಇರ್ತಿರ್ಲಿಲ್ಲ, ಹೋಟೆಲ್ ಎಂಟ್ರಿ ಇರ್ತಿರ್ಲಿಲ್ಲ, ನಮ್ಗೆಲ್ಲ ಬೇರೆಯವ್ರ ಮನೆಗೆ ನುಗ್ಗಂಗಿಲ್ಲ ನಾವು. ಹಂಗೆ ನಮಗಿಂತ ಕ್ರೂರವಾಗಿ ಕಪ್ಪು ಜನಗಳು ನಡೆಸ್ಕೊತಿದ್ರು. ಆ ಕಪ್ಪು ಜನಗಳಿಗೆ ಓಟ್ ಬೇಕು ಅಂತ ಅಲ್ಲಿನ ಒಬ್ಬ ಯುವಕ, ನೆಲ್ಸನ್ ಮಂಡೇಲ ಅನ್ನುವಂತ ಯುವಕ ಹೋರಾಟ ಮಾಡ್ತಾನೆ. ಎಷ್ಟು ವರ್ಷ ಹೋರಾಟ ಮಾಡ್ತಾರೆ ಯುವಕ ಹೇಳ್ರಪ್ಪ? ಎಷ್ಟು ವರ್ಷ ಹೋರಾಟ ಮಾಡ್ತಾರೆ ಅಲ್ಲಿ ಅಂದಾಜು? ಇಪ್ಪತ್ತೇಳು ವರ್ಷ. ಒಂದು ಓಟ್ನ ಹಕ್ಕೋಸ್ಕರ ಇಪ್ಪತ್ತೇಳು ವರ್ಷ ಸತತ ಹೋರಾಟ ಮಾಡ್ತಾರೆ. ಗಲಭೆ ಆಗ್ತವೆ, ಕೊಲೆ ಆಗ್ತವೆ, ಸಾವು ನೋವಾಗುತ್ತೆ. ಇಪ್ಪತ್ತೇಳು ವರ್ಷ, ಅಖಂಡ ಇಪ್ಪತ್ತೇಳು ವರ್ಷಗಳ ಕಾಲ ಇವನು ಎಲ್ಲರನ್ನೂ ಕೆರಳಿಸ್ಬಿಡ್ತಾನೆ ಅಂತ ಹೇಳಿ ನೆಲ್ಸನ್ ಮಂಡೇಲ ತಗೊಂಡು ಜೈಲ್ಗೆ ಹಾಕ್ಬಿಡ್ತಾರೆ. ಜೈಲ್ಗೆ ಹಾಕಿದ್ಮೇಲೆ ಇಪ್ಪತ್ತೇಳು ವರ್ಷ ತನಕ ನೆಲ್ಸನ್ ಮಂಡೇಲ ಅವ್ರನ್ನ ಜೈಲಿಂದ ಆಚೆ ಬಿಡಲ್ಲ. ಆದ್ರೆ ನೆಲ್ಸನ್ ಮಂಡೇಲ ಜೈಲ್ ಇದ್ಕೊಂಡೇ ಪತ್ರಗಳು ಬರೆದು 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 ನೀವೆಲ್ಲರೂ ಹೋರಾಟ ನಿಲ್ಲಿಸಬೇಡಿ, ನಮ್ಗೆ ಓಟ್ ಹಾಕಂತ ಹಾಕ್ಬೇಕು ಅಂತೇಳಿ ಅವ್ರಿಗೆಲ್ಲರಿಗೂ ಪ್ರಚೋದಿಸ್ತಾ ಇರ್ತಾರೆ. ಕಡೆಗೆ ಇಪ್ಪತ್ತೇಳು ವರ್ಷ ಆದ್ಮೇಲೆ ಇವರಿಗೆ ಓಟ್ ಹಾಕುವಂತ ಹಕ್ಕು ಸಿಗುತ್ತೆ. ಆಮೇಲೆ ನೆಲ್ಸನ್ ಮಂಡೇಲ ಅವ್ರು ಬಿಡುಗಡೆ ಆಗುತ್ತೆ. ಆಮೇಲೆ ನೆಲ್ಸನ್ ಮಂಡೇಲ ಮೂವತ್ತು ವರ್ಷಕ್ಕೆ ಜೈಲಿಗೆ ಹೋದವರು ಅರವತ್ತು ವರ್ಷದ ವಯಸ್ಸಿನ ಆಚೆ ಬರ್ತಾರೆ. ಅಂದ್ರೆ ಮೂವತ್ತು ವರ್ಷ ಸತತ ಜೈಲೇ ಕಳೀತಾನೆ ಪಾಪ ನೆಲ್ಸನ್ ಮಂಡೇಲ. ಅವರು ಅರವತ್ತನೇ ವರ್ಷಕ್ಕೆ ಬಂದು ಎಲೆಕ್ಷನ್ ನಿಂತರು, ಗೆಲ್ತಾರೆ. ಗೆದ್ದ ಮೇಲೆ ಮೊದಲ ಅಧ್ಯಕ್ಷರಾಗ್ತಾರೆ ನೆಲ್ಸನ್ ಮಂಡೇಲ. ನೋಡಿ, ಅಂತ ಓಟಿನ ಹಕ್ಕನ್ನ ನಾವು ಒಂದು ಗಲಭೆ ಇಲ್ದೇನೆ, ಧರಣಿ ಇಲ್ದೇನೆ, ಸತ್ಯಾಗ್ರಹ ಇಲ್ದೇನೆ, ಮನವಿ ಇಲ್ದೇನೆ ನಮ್ಮ ಜನರು ಪಡ್ಕೊಂಡಿದ್ದಾರೆ.